ಚಿಕ್ಕೋಡಿ ತಾಲೂಕಿನ ಶಿರಗಾಂವ್ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರು ಶ್ರೀ ಭೀಮಾ ಉದಗಟ್ಟಿಯವರು ತಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಪರವಾಗಿ ಮತ್ತು ಶಿರ್ಗಾಂವ್ ಮತ್ತು ಶಿರ್ಗಾಂವವಾಡಿ ಗ್ರಾಮಸ್ಥರ ಪರವಾಗಿ 2024ರ ಚುನಾವಣೆಯಲ್ಲಿ ನೂತನವಾಗಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಸಂಸದರಾಗಿ ಆಯ್ಕೆಯಾಗಿರುವ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ತಮ್ಮ ಪಕ್ಷದ ಪ್ರಚಾರಕ್ಕಾಗಿ ತಮ್ಮ ಕ್ಷೇತ್ರದಲ್ಲಿ ತಮ್ಮ ಪಕ್ಷದ ಪರವಾಗಿ ಪ್ರಚಾರ ಮಾಡಿದ ವಿಧಾನ ಪರಿಷತ್ ಸದಸ್ಯರು ಹಾಗೂ ಕರ್ನಾಟಕ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿಗಳಾದ ಸನ್ಮಾನ್ಯ ಶ್ರೀ ಪ್ರಕಾಶ್ ಹುಕ್ಕೇರಿ ಮತ್ತು ಚಿಕ್ಕೋಡಿ ಮತ್ತು ಸದಲ್ಗ ಮತಕ್ಷೇತ್ರದ ಶಾಸಕರು ಸನ್ಮಾನ್ಯ ಶ್ರೀ ಗಣೇಶ್ ಹುಕ್ಕೇರಿಯವರಿಗೆ ಕೂಡ ಅಭಿನಂದನೆಗಳು ಸಲ್ಲಿಸಿದರು.
ನಮಸ್ಕಾರ, ನನ್ನ ಹೆಸರು ಭೀಮಾ ಬಂಡು ಉದ್ಗಟ್ಟಿ ಅಂತ, ಶಿರಗಾಂವ್ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು. ನೂತನವಾಗಿ ಮೊದಲಿಗೆ ನಮ್ಮ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆಯಾದಂಥ ಪ್ರಿಯಾಂಕಕ್ಕ ಜಾರಕಿಹೊಳಿ ಅವರಿಗೆ ನಾವು ಅಭಿನಂದನೆ ಹೇಳಕ್ಕೆ ನಮ್ಮ ಗ್ರಾಮ ಪಂಚಾಯತಿ ಪರವಾಗಿ ಅಭಿನಂದನೆ ಸಲ್ಲಿಸ್ತೀವಿ. ಅದೇ ರೀತಿ ನಮ್ಮ ಗಣೇಶನ ಪ್ರಕಾಶನ ಹುಕ್ಕೇರಿ ಕೂಡ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಹಗಲು ರಾತ್ರಿ ಅನ್ನದೇ ಪಕ್ಷ ಸಂಬಂಧ ಸಲುವಾಗಿ ನಮ್ಮ ಗಣೇಶನಾಗಲಿ, ಪ್ರಕಾಶನ ಹುಕ್ಕೇರಿ ಆಗಲಿ, ಬಹಳಷ್ಟು ಅವರು ಕೂಡ ದುಡಿಮೆಯಿಂದ ಇವತ್ತು ನಮ್ಮ ಪ್ರಿಯಾಂಕಕ್ಕ ಜಾರಕಿಹೊಳಿ ಅವರು ಪ್ರಚಂಡ ಬಹುಮತದಿಂದ ನಮ್ಮ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರಕ್ಕೆ ಆಯ್ಕೆಯಾಗಿದ್ದಾರೆ. ಅದೇ ರೀತಿ ನಮ್ಮ ಸಮಸ್ತ ಚಿಕ್ಕೋಡಿ ಸದಲಗ ಮತಕ್ಷೇತ್ರದ ಕಾಂಗ್ರೆಸ್ ಕಾರ್ಯಕರ್ತರ ಅವರು ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದರೆ ನಮ್ಮ ಚಿಕ್ಕೋಡಿ ಸದಲಗ ಮತಕ್ಷೇತ್ರದಲ್ಲಿ ಸುಮಾರು 17,500 ಲೀಡರ್ ಕೊಟ್ಟಿದ್ದರು. ಅದಕ್ಕೆ ಭಾಳಷ್ಟು ಶ್ರಮಿಸಿದರು. ಅದೇ ರೀತಿ ನಮ್ಮ ಶಿರಗಾಂವ್ ಗ್ರಾಮಸ್ಥರಿಗೂ ಕೂಡ, ಶಿರಗಾಂವ್, ಶಿರಗಾಂವಾಡಿ, ಗಿರ್ಗಾಂವ್ ಗ್ರಾಮಸ್ಥರಿಗೂ ಕೂಡ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಸುಮಾರು ನಮ್ಮ ಶಿರಗಾಂವದಲ್ಲಿ 825 ಪ್ರಚಂಡ ಬಹುಮತಗಳ ಕಾಂಗ್ರೆಸ್ ಲೀಡ್ ಕೊಟ್ಟಿದ್ದರು. ಅದಕ್ಕೆ ಅವ್ರಿಗೆ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಎಲ್ಲ ಸಮಸ್ತ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಧನ್ಯವಾದ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಅದು ನಮ್ಮ ಶಿರಗಾಂವ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಶಿರಗಾಂವ್, ಶಿರ್ಗಾಂವಾಡಿ, ಗಿರ್ಗಾಂವ್ ಮೂರು ಊರುಗಳು ಬರ್ತವೆ. ಇಲ್ಲಿ ಅಭಿವೃದ್ಧಿ ಸಾಕಷ್ಟು ಪ್ರಮಾಣದಲ್ಲಿ ನಮ್ಮ ಗಣೇಶನ ಪ್ರಕಾಶನ ಹುಕ್ಕೇರಿ ಮಾಡಿದರು. ಇನ್ನಷ್ಟು ನಮ್ಮ ಕೆರೆ ನೀರು ತರುವಂಥ ವ್ಯವಸ್ಥೆ ಆಗಲಿ, ಕುಡಿ ನೀರಿನ ವ್ಯವಸ್ಥೆ ಆಗಲಿ ಮಾಡಿದರು. ಇನ್ನಷ್ಟು ಕೆಲಸಗಳು ಬಾಕಿ ಅದಾವು. ಅದು ನಮಗೆ ಆಸೆ ಐತಿ. ನಮ್ಮ ಜಾರಕಿಹೊಳಿ, ಪ್ರಿಯಾಂಕಾ ಜಾರಕಿಹೊಳಿ ಅವರು ಕೂಡ ಇದಕ್ಕೆ ಒಂದು ಬೆಂಬಲ ಕೊಟ್ಟ ಇವೆಲ್ಲ ಕೆಲಸ ಕಾರ್ಯಗಳನ್ನು ಪೂರ್ಣಗೊಳಿಸ್ತಾರಂತ.